ತಾಯಿ ಮಹಾಕಾಳಿಯ ಸ್ವರೂಪವನ್ನ ತಾಳಿ ಚಂಡಮುಂಡರ ಸಂಹಾರಕ್ಕಾಗಿ ನಿಂತಳು. ಜಗನ್ಮಾತೆ ಯಾರನ್ನ ಕಾಯ್ಲಿಕ್ಕಂತೇಳಿ ನಿಂದಿರ್ತಾಳಲ್ಲ, ಆ ವ್ಯಕ್ತಿಯನ್ನ ಸೋಲಿಸ್ಲಾಕ ಯಾರಿಂದಲೂ ಸಾಧ್ಯವಿಲ್ಲ. ಆದ್ರ ಅದೇ ಜಗನ್ಮಾತೆ ಯಾರನ್ನ ಕೊಲ್ಲಲಿಕ್ಕೆ ನಿಂದಿರ್ತಾಳಲ್ಲ, ಆ ವ್ಯಕ್ತಿಯನ್ನ ರಕ್ಷಿಸಲಿಕ್ಕೆ ಹರಿಬ್ರಹ್ಮಾದಿಗಳಿಂದಲೂ ಸಹಿತ ಸಾಧ್ಯ ಇಲ್ಲ. ಚಂಡಮುಂಡರ ಸಂಹಾರವನ್ನ ಮಾಡಲಿಕ್ಕೆ ಮಹಾಕಾಳಿಯ ಸ್ವರೂಪವನ್ನ ಧರಿಸಿ ಕಾಲಯಮನಂತೆ ರಣಾಂಗಣದಲ್ಲಿ ತಿರುಗಾಡ್ತಾ ಇರ್ತಕ್ಕಂಥ ಹುಲಿ ಸಿಂಹವನ್ನ ಏರಿ ಜಗನ್ಮಾತೆ ಚಂಡಮುಂಡರ ಸೈನ್ಯದ ಮೇಲೆ ಎರಗುತ್ತಾಳೆ. ಸೈನ್ಯ ಮೇಲೆ ಎರಗಿ ಏಕಾಂಗಿಯಾಗಿ ಎಲ್ಲ ಸೇನೆಯನ್ನು ಸಂಹಾರ ಮಾಡ್ತಾ ಬಂದಳು. ಸಿಂಹ ಬರೀ ಒಂದು ಕೈಯಿಂದ ನೆಲಕ್ಕೆ ಹೊಡೆತು ಅಂತಂದ್ರೆ ಒಂದು ಅಕ್ಷೋಹಿಣಿಗಟ್ಲೆ ಸೈನ್ಯ ಚಿದ್ರ ಪಿದ್ರ ಆಗಿ ಹೋಗಿಬಿಡ್ತಿತ್ತು. ತಾಯಿ 10 ಕೈಗಳಲ್ಲಿ ಆಯುಧಗಳನ್ನ ಹಿಡ್ಕೊಂಡು ಯುದ್ಧವನ್ನ ಮಾಡ್ಲಿಕ್ಕೆ ಹತ್ತಿದಳು. ಅದನ್ನೆಲ್ಲ ನೋಡಿ ನಾವು ಸುಮ್ಮ ಕೂತೀವಿ ಅಂತಂದ್ರೆ ನಮ್ಮನ್ನ ತಾಯಿ ಕೊಂದು ಬಿಡ್ತಾಳ ಅಂತ ಹೆದರಿ ಇಬ್ರು ಚಂಡಮುಂಡರು ಯುದ್ಧವನ್ನ ಮಾಡ್ಲಿಕ್ಕೆ ಹತ್ತರು. ಚಂಡ ಮುಂದಿನಿಂದ ಯುದ್ಧ ಮಾಡಕತ್ರ, ಮುಂಡ ಹೋಗಿ ಹಿಂದಿನಿಂದ ಯುದ್ಧ ಮಾಡಕತ್ತ. ನಾವು ಒಬ್ಬರೊಬ್ಬರ ಹಾದಿವಿ ಅಂತಂದ್ರೆ ತಾಯಿನ ಸೋಲ್ಸೋದು ಆಗುದಿಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಆ ತಾಯಿಯ ಆಕಾರವನ್ನ, ತಾಯಿಯ ಮಹಾಕಾಳಿಯ ಸ್ವರೂಪವನ್ನ ನೋಡಿ ಅರ್ಧ ಹೆದರಿ ಬಿಟ್ಟಿದ್ರು ಅವರು. ನಾವು ಹಂಗ ಸೋಲ್ಸೋದು ಆಗೋದಿಲ್ಲ ಅಂತ ಚಂಡ ಮುಂದಿನಿಂದ ಯುದ್ಧ ಮಾಡಕತ್ತ, ಮುಂದಿನಿಂದ ಬಿಲ್ಲು ಬಾಣಗಳನ್ನು ಹೊಡಿಲಕತ್ತ, ಮುಂಡ ಹೋಗಿ ಹಿಂದಿನಿಂದ ಬಿಲ್ಲು ಬಾಣಗಳನ್ನು ಹೊಡಿಲಕತ್ತ. ತಾಯಿ ತಡ ಮಾಡದೆ ಚಂಡನನ್ನ ಹಿಡಿದು ಜಗ್ಗಿ ಅವನ ಕೂದಲನ್ನ ಹಿಡಿದು ಅವನ ಚಂಡನ್ನ ಕತ್ತರಿಸಿ ಬಿಟ್ಟಳು. ಕತ್ತರಿಸಿ ಆ ರುಂಡವನ್ನು ಒಂದು ಕೈ ಒಳಗೆ ಹಿಡ್ಕೊಂಡಳು. ನೀವು ನೋಡಿರ್ತೀರಿ ಮಹಾಕಾಳಿಯ ಸ್ವರೂಪವನ್ನು, ಫೋಟೋ ಒಳಗದು ನೋಡಿದ್ರೆ ಒಂದು ರುಂಡ ಇರ್ತೈತೆ ನೋಡ್ರಿ ಕೈಯಾಗ. ಕೈ ಒಳಗ ಹಿಡ್ಕೊಂಡ್ರೆ ನೃತ್ಯವನ್ನ ಮಾಡ್ಲಕತ್ತಳು, ಮಹಾಕಾಳಿಯ ನೃತ್ಯ. ಅವಾಗ ಚಂಡನ ಸಂಹಾರವನ್ನ ಮಾಡಿದ್ದಕ್ಕಾಗಿ ಆ ಜಗನ್ಮಾತೆಗೆ ಚಂಡಿ ಅಂತಕ್ಕಂಥ ಒಂದು ನಾಮ ಬರ್ತದ. ಚಂಡನ ಸಂಹಾರ ಆದಿದ್ದು ನೋಡಿ ಅವರ ಅಣ್ಣ ಆಗಿರ್ತಕ್ಕಂಥ ಮುಂಡನಿಗೆ ಬಹಳ ಸಿಟ್ಟು ಬಂತು. ಸಿಟ್ಟಿನಿಂದ ತಾಯಿ ಮೇಲೆ ಮುಗಿಬಿದ್ದ. ತಾಯಿಯು ಅವನನ್ನು ಬಿಡದೆ ಅವನನ್ನು ಒಂದು ಗದೆಯಿಂದ ಹೊಡೆದು ಅವನ ದೇಹವನ್ನು ಛಿದ್ರ ಛಿದ್ರ ಮಾಡಿಬಿಟ್ಟಳು. ಚಂಡನ ಸಂಹಾರವನ್ನ ಮಾಡಿದ್ದಕ್ಕಾಗಿ ಚಂಡಿ ಅಂತಕ್ಕಂಥ ನಾಮ, ಚಂಡಮುಂಡರಿಬ್ಬರನ್ನ ಸಂಹಾರ ಮಾಡಿದ್ದಕ್ಕಾಗಿ ಚಾಮುಂಡಿ ಅಂತಕ್ಕಂಥ ನಾಮ ಆ ಜಗನ್ಮಾತೆಗೆ ಬಂತು.
ಯಾಕ ಆ ಚಂಡಮುಂಡರ ಸಂಹಾರವನ್ನ ಮಾಡಿದಳು ಅಂತಂದ್ರೆ, ಚಂಡಮುಂಡರು ಮತ್ಯಾರು ಅಲ್ಲ, ನಮ್ಮ ಮನಸ್ಸಿನೊಳಗಿರ್ತಕ್ಕಂಥ ದುರಾಗ್ರಹ. ನಮಗೆ ಗೊತ್ತಿರ್ತದ ಇದ್ರೊಳಗ ಸುಖ ಇಲ್ಲ, ನಾನು ಇದ್ರ ಬೆನ್ನು ಹತ್ತಬಾರ್ದು, ನಾನು ಇದನ್ನ ಮಾಡಬಾರ್ದು ಅಂತ ನಮಗೆ ಗೊತ್ತಿರ್ತದೆ. ಆದ್ರೂ ನಾವೇನ್ ಮಾಡ್ತೀವ್ರಿ? ತಿಳಿದು ತಿಳಿದು ತಪ್ಪನ್ನ ಮಾಡ್ತೀವಿ, ಪಾಪವನ್ನ ಮಾಡ್ತೀವಿ. ಆ ಮನಸ್ಸಿಗೆ ತಿಳಿದು ತಿಳಿದು ಏನು ಮಾಡಲಿಕ್ಕೆ ಹಸ್ತದಲ್ಲ, ಆ ಮನಸ್ಸಿಗೆ ಚಂಡಮುಂಡ ಅಂತ ಕರೀತಾರೆ. ನಾವೆಲ್ಲ ಯಾಕೆ ಇರ್ತೀವಿ, ನಾವ್ ಯಾಕೆ ಇಷ್ಟೆಲ್ಲ ಕಷ್ಟ ಪಡಾಕತ್ತೀವಿ ಅಂತಂದ್ರೆ ಸುಖದಿಂದ ಇರ್ಬೇಕಂತ. ಯಾಕೆ ಪಾಪವನ್ನ ಮಾಡ್ತೀವಿ, ಯಾಕೆ ಹಣವನ್ನ ಗಳಿಸ್ತೀವಿ, ಯಾಕೆ ಸಂಪತ್ತು ನಂದಂತ ಕುಂದಿರ್ತೀವಿ? ಸುಖದಿಂದ ಇರ್ಬೇಕಂತ. ಆದ್ರೆ ಅವ್ಯಾವು ನಮಗೆ ಸುಖವನ್ನ ಕೊಡೋದಿಲ್ಲ. ಒಂದು ನೆನಪಿರ್ಲಿ ನಿಮ್ಗೆ. ನಿಮಗೆಲ್ಲ ಸಣ್ಣ ಉದಾಹರಣೆ ಕೊಡ್ತೀನಿ ನಾನು. ಎಲ್ಲರೂ ಹೋಳಿಗೆ ತಿಂತೀರಿ, ಹೌದಿಲ್ರಿ? ಎಲ್ಲರಿಗೆ ಹೋಳಿಗೆ ಅಂದ್ರೆ ಬಹಳ ಇಷ್ಟ. ಹೋಳಿಗೆ ಅಂತಂದ್ರೆ ಎಲ್ಲರಿಗೆ ಇಷ್ಟ. ಅದ ಹೋಳಿಗೆ ತಿನ್ನಾಕ ಕುಂತಾಗ ಒಂದು ಹೋಳಿಗೆ ನೀಡ್ರ ಭಾರಿ ಖುಷಿ ಆಗ್ತೈತಿ, ತಿನ್ನಾಕ ಭಾರಿ ಸುಖ ಅನಸ್ತೈತಿ. ಎರಡು ಹೋಳಿಗೆ ನೀಡ್ರ ಮತ್ತಷ್ಟು ಸುಖ ಅನಸ್ತತಿ ತಿನ್ನಾಕ. ಮತ್ತ ಹೋಳಿಗೆ ತಿನ್ನಾಕತ್ತಂತೆ ಸುಖ ಅನ್ಸಾಕತೈತಿ ಅಂತ ಒಂದು 20 ಹೋಳಿಗೆ ತಂದು ಒಮ್ಮೆ ನೀಡ್ರಿ. ಮೊದಲು ಸುಖವನ್ನ ಕೊಡ್ತಿದ್ದಂತ ಹೋಳಿಗೆನೆ ದುಃಖವನ್ನ ಕೊಡ್ಲಾಕತ್ತದ. ಹೊಟ್ಯಾನ್ ಹೊರಗೆ ಬರಾಕತ್ತಿ ಬಿಡ್ತದ ಅದು. ಮನುಷ್ಯನಿಗೆ ಮೊದಲು ಹೋಳಿಗೆ ಒಳಗೆ ಸುಖ ಇದ್ದಿದ್ದ ಕರೆ ಆಗಿತ್ತು ಅಂತಂದ್ರ 20 ಹೋಳಿಗೆ ಹಾಕಿದಾಗ ಯಾಕೆ ದುಃಖ ಆಗ್ತದ? ಇಲ್ಲಪ್ಪ, ನನಗ ಮಣಿ ಒಳಗ ಹೊಲದೊಳಗ ಬಂಗಾರ ರೊಕ್ಕದೊಳಗ ಸುಖ ಐತಿ ಅಂತಂದ್ರೆ ನೀವೆಲ್ಲ ಕೋಟಿಗಟ್ಲೆ ಖರ್ಚು ಮಾಡಿ ಮನಿ ಕಟ್ಸಿರ್ತೀರಿ. ಈಗೆಲ್ಲ ಅವಾಗಿನ ಕಾಲದಂಗೆ ಗುಡಿಸಲ್ದಾಗ ಯಾರು ಇರಂಗಿಲ್ಲ, 4-5 ಫ್ಲೋರ್ ಮನಿ ಕಟ್ಟಿರ್ತಾರೆ. ಕೋಟಿಗಟ್ಲೆ ಖರ್ಚು ಮಾಡಿ ಮನಿ ಕಟ್ಟಿರ್ತೀರಿ. ಎಲ್ಲರೂ ಯಾಕೆ ಪ್ರವಚನಗಳಿಗೆ ಹೊರಗೆ ತಿರ್ಗಾಡ್ಲಾಕ ಯಾಕೆ ಹೋಗ್ತಾರಪ್ಪ, ಪ್ರವಾಸಗಳಿಗೆ ಯಾಕೆ ಹೋಗ್ತಾರ? ಮನ್ಯಾಗ ಹೊತ್ತು ಹೋಗುವಲ್ದು ಅಂತ, ಮನ್ಯಾಗ ಬ್ಯಾಸರ ಆಗತ್ತೈತೆ ಅಂತಿರ್ತಾರೆ. ಮತ್ತ ಕೋಟಿಗಟ್ಲೆ ಖರ್ಚು ಮಾಡಿ ಯಾಕೆ ಕಟ್ಸ್ಯಾರ? ಅದನ್ನ ಸುಖದಿಂದ ಇರ್ಬೇಕಂತನ ಕಟ್ಸ್ಯಾರ. ಹಂಗಂದ ಬಳಕ ಅಲ್ಲಿ ಯಾಕೆ ಸುಖ ಸಿಗವಲ್ದು? ಆಯ್ತಪ್ಪ, ಅಲ್ಲಿ ಸುಖ ಸಿಗವಲ್ದು ಅಂತ ನೀವೆಲ್ಲರೂ ಇಲ್ಲಿ ಬಂದು ಕುಂತೀರಿ, ನಿಮ್ಗೆ ಈಗ ಸುಖ ಸಿಗಾಕತ್ತದ ಹೌದ್ರಿ? ನಿಮ್ಗೆಲ್ಲ ಮನಸ್ಸಿಗೆ ಆನಂದ ಐತಿ. ಮತ್ತೆ ಇಲ್ಲಿ ಸುಖ ಸಿಗತೈತಿ ಅಂತಂದ್ರೆ ಇಲ್ಲಿದ್ ಯಾಕೆ ವಾಪಸ್ ಮನೆಗೆ ಹೋಗ್ತೀರಿ ನೀವು? ವಾಪಸ್ ಇಲ್ಲೇ ಇರ್ಬೇಕಲ್ಲ.
ಯಾಕಂತಂದ್ರೆ ಇವಾಗ ನಮಗೆ ಸುಖ ಅಂತ ಅನಿಸುವಂತ ಎಲ್ಲ ವಿಷಯಗಳು ಒಂದಷ್ಟು ಸಮಯ ಆದ್ಮ್ಯಾಗ ಅವೇ ನಮಗೆ ದುಃಖವನ್ನು ತಂದು ಕೊಡ್ತಾವ. ಇಷ್ಟು ನೆನಪಿಟ್ಕೊಂಡ್ರೆ ಸಾಕು ನಾವು. ನಮಗೆ ಈಗೇನು ಚಂದ ಕಾಣಿಸ್ತಿರ್ತದ ಅದು ಬಹಳ ಹೊತ್ತು ನಿಂದ್ರಂಗಿಲ್ಲ, ಅದು ಮುಂದೆ ಹೋಗಿ ನಮಗೆ ಬಹಳ ದುಃಖವನ್ನ ತಂದು ಕೊಡ್ತದ ಅಂತಕ್ಕಂಥದ್ದನ್ನ ನೆನಪಿಟ್ಕೊಳ್ಬೇಕು. ಯಾವುದನ್ನ ನಾವು ಸುಖ ಅಂತ ತಿಳ್ಕೊಳ್ತಿರ್ತೀವಲ್ಲ ಅದೇ ಸಣ್ಣ.